Yadgir P S I Parashuram ನಿಗೂಢ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಸಾವಿನ ತನಿಖೆಗಿಳಿದಿರುವಂತಹ ಸಿಐಡಿ ತಂಡ ನಿನ್ನೆಯಷ್ಟೇ ಯಾದಗಿರಿಗೆ ಎಂಟ್ರಿ ಕೊಡ್ತು. ಸಿಐಡಿ ಎಸ್ಪಿ ಪೃಥ್ವಿಕ್ ನೇತೃತ್ವದಲ್ಲಿ ತನಿಖೆ ಚುರುಕಾಗಿ ನಡೀತಾ ಇದೆ. ನಿನ್ನೆಯಷ್ಟೇ ಡಿವೈಎಸ್ಪಿ ನೇತೃತ್ವದ ತಂಡ ಎಂಟ್ರಿ ಕೊಟ್ಟು ಇವತ್ತು ಅಧಿಕೃತವಾಗಿ ತನಿಖೆಗಿಳಿದಿದೆ. ಪ್ರಾಥಮಿಕ ಮಾಹಿತಿಯನ್ನು ಪಡೆದಿದ್ದಾರೆ ಡಿವೈಎಸ್ಪಿ ಪುನೀತ್. ಎಸ್ಪಿ ಪೃಥ್ವಿಕ್ ನೇತೃತ್ವದಲ್ಲಿ ತನಿಖೆ ಚುರುಕಾಗಿ ಸಾಗ್ತಾ ಇದ್ದು, ಎಫ್ಐಆರ್ ಪ್ರತಿ, ಪಂಚನಾಮೆ ವರದಿ, ಕಡತ ಇದೆಲ್ಲವನ್ನ ಸಿಐಡಿ ವಶಕ್ಕೆ ಪಡೆದಿದೆ. ಜೊತೆಗೆ parashuram ದೂರವಾಣಿ ಕರೆ, ಹಣದ ವ್ಯವಹಾರ ಈ ಬಗ್ಗೆ ಕೂಡ ಪರಿಶೀಲನೆ ನಡೆಸಲಾಗ್ತಾ ಇದೆ. ಟ್ರಾನ್ಸ್ಫರ್ ದಂಧೆಗೆ parashuram ಬಲಿಯಾಗಬಿಟ್ರ? ಅವರ ಕುಟುಂಬಸ್ಥರು ಮಾಡ್ತಾ ಇರುವಂತಹ ಆರೋಪ ಅದು. ಪೋಸ್ಟಿಂಗ್ ಆಗಿ ಲಕ್ಷ ಲಕ್ಷ ಹಣ ಕೇಳಿದ್ರು, ಶಾಸಕರ ವಿರುದ್ಧ ಆರೋಪ ಮಾಡಿದ್ದಾರೆ. ಮೂವತ್ತು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ರು. ಈ ಹಣದ ಬೇಡಿಕೆ, ಭಾರಿ ಒತ್ತಡ, ಇದರಿಂದಾಗಿ ಹೃದಯಾಘಾತಕ್ಕೊಳಗಾಗಿ ಮೃತಪಟ್ಟರು parashuram ಅನ್ನೋದು ಕುಟುಂಬಸ್ಥರ ಆಡ್ತಾ ಇರುವಂತಹ ಆರೋಪ. ಈ ನಿಗೂಢ ಸಾವಿನ ತನಿಖೆಯನ್ನ ಸಿಐಡಿಗೆ ವಹಿಸಲಾಯಿತು. ಈಗ ಸಿಐಡಿ ಎಂಟ್ರಿ ಕೊಟ್ಟು ತನಿಖೆ ಚುರುಕಾಗಿ ಸಾಗ್ತಾ ಇದೆ. ಇನ್ನು ಈ ನಿಗೂಢ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇರುವಂತಹ ಸಂದರ್ಭದಲ್ಲಿ parashuram ಮಾತನಾಡಿದ್ದ ಕೊನೆಯ ಭಾಷಣ ಒಂದು ವೈರಲ್ ಆಗಿದೆ. ಇದು ಅಧಿಕಾರಿಯೊಬ್ಬರ ನಿವೃತ್ತಿ ಕಾರ್ಯಕ್ರಮದಲ್ಲಿ parashuram ಅವರು ಮಾಡಿದಂತಹ ಭಾಷಣ. ಎರಡ್ ಸಾವಿರದ ಐವತ್ತರವರೆಗೂ ಕಾರ್ಯನಿರ್ವಹಿಸುವಂತಹ ಕನಸು ಕಂಡಿದ್ರು parashuram. ಅಂದ್ರೆ ನಾನು ಎರಡ್ ಸಾವಿರದ ಐವತ್ತರ ಮೇ ಮೂವತ್ತೊಂದರಂದು ನಿವೃತ್ತಿ ಆಗ್ತೇನೆ, ನಾನು ಹಸನ್ ಪಟೇಲ್ ರೀತಿ ಎರಡ್ ಸಾವಿರದ ಐವತ್ತಕ್ಕೆ ನಿವೃತ್ತಿ ಆಗ್ತೇನೆ ಅಂತ ಹೇಳ್ಕೊಂಡಿದ್ರಂತೆ. ಅಂದ್ರೆ ಎರಡ್ ಸಾವಿರದ ಐವತ್ತರ ಮೇ ಮೂವತ್ತು ಅವರ ನಿವೃತ್ತಿಯ ದಿನಾಂಕ. ಎ ಎಸ್ I Hasan Patel ಅವರು ನಿವೃತ್ತಿ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಕಾರ್ಯಕ್ರಮದಲ್ಲಿ parashuram ಭಾಷಣ ಮಾಡಿರ್ತಾರೆ. ಆಗ ಈ ಮಾತನ್ನು ಹೇಳಿರ್ತಾರೆ, ಎರಡ್ ಸಾವಿರದ ಐವತ್ತರವರೆಗೂ ಕಾರ್ಯನಿರ್ವಹಿಸುವಂತಹ ಕನಸು ಕಂಡಂತವರು ಮೊನ್ನೆ ಮೃತರಾಗ್ಬಿಟ್ರು, ನನ್ನ ರಿಟೈರ್ಮೆಂಟ್ಗೂ ಒಂದು ಡೇಟ್ ಇದೆ ಅಂತ ಎ ಎಸ್ I Hasan Patel ನಿವೃತ್ತಿ ಸಂದರ್ಭದಲ್ಲಿ ಮಾತನಾಡಿದ್ರು ಪಿ ಎಸ್ ಐ parashuram.
ಒಂದು ಡೇಟ್ ಇದೆ, ಮೇ ಮೂವತ್ತು ಒಂದು ಎರಡು ಸಾವಿರದ ಐವತ್ತು ಆ ಇಸ್ವಿಲಿ ನಾನು ರಿಟೈರ್ಡ್ ಆಗ್ತೀನಿ. ಸೊ ಹಾಗೆ ಬಹುಶಃ ಹಸನ್ ಪಟೇಲ್ ಅವರು ಮೂವತ್ತೊಂದು ವರ್ಷಗಳ ಸುದೀರ್ಘ ಸೇವೆಯನ್ನು ನಮ್ಮ ಇಲಾಖೆಯಲ್ಲಿ ಮಾಡಿದ್ದಾರೆ. ತುಂಬ ಸಮಯ ಪ್ರಜ್ಞೆ ಅವರಿಗೆ. ಯಾವುದೇ ನಾವು ಡ್ಯೂಟಿ ಹೇಳಿದರೆ ಒಂದು ಹತ್ತು ನಿಮಿಷ ಮುಂಚೆ ಹೋಗಿ ಆ ಸ್ಪಾಟಲ್ಲಿ ಇಟ್ಬಿಡೋರು. ಸೊ ನಂದು ಕೂಡ ಒಂದು ಡೇಟ್ ಇದೆ, ಮೇ ಮೂವತ್ತು ಒಂದು ಎರಡು ಸಾವಿರದ ಐವತ್ತು ಆ ಇಸ್ವಿಲಿ ನಾನು ರಿಟೈರ್ಡ್ ಆಗ್ತೀನಿ. ಸೊ ಹಾಗೆ ಬಹುಶಃ ಹಸನ್ ಪಟೇಲ್ ಅವರು ಮೂವತ್ತೊಂದು ವರ್ಷಗಳ ಸುದೀರ್ಘ ಸೇವೆಯನ್ನು ನಮ್ಮ ಇಲಾಖೆಯಲ್ಲಿ ಮಾಡಿದ್ದಾರೆ. ತುಂಬ ಸಮಯ ಪ್ರಜ್ಞೆ ಅವರಿಗೆ. ಯಾವುದೇ ನಾವು ಡ್ಯೂಟಿ ಹೇಳಿದರೆ ಒಂದು ಹತ್ತು ನಿಮಿಷ ಮುಂಚೆ ಹೋಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.